ಬೆಳಗಾವಿ ವಿಭಜನೆಗೆ ಮತ್ತೆ ಚಿಗುರಿದ ಕೂಗು, ಸರ್ಕಾರದ ಹಿಂದೇಟು, ಜನರ ಅಸಮಾಧಾನ. ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಎನಿಸಿಕೊಂಡಿರುವ ಬೆಳಗಾವಿ ಸುಮಾರು ಹದಿನೈದು ತಾಲೂಕುಗಳನ್ನು ಒಳಗೊಂಡಿದೆ. ಈ ಜಿಲ್ಲೆಯ ವಿಭಜನೆಯ ಕೂಗು ದಶಕಗಳಿಂದ ಕೇಳಿ ಬರ್ತಾ ಇದೆ. ಅಥಣಿ, ಚಿಕ್ಕೋಡಿ, ಗೋಕಾಕ್ ಮತ್ತು ಖಾನಾಪುರ ಸೇರಿದಂತೆ ಹಲವು ತಾಲೂಕುಗಳು ತಮ್ಮದೇ ಜಿಲ್ಲಾ ಬೇಡಿಕೆ ಮುಂದಿಟ್ಟು ಹೋರಾಟ ನಡೆಸ್ತಾ ಇವೆ. ಆದರೆ ಚಿಕ್ಕೋಡಿಯನ್ನ ಶೈಕ್ಷಣಿಕ ಜಿಲ್ಲೆ ಅಂತ ಘೋಷಣೆ ಮಾಡಿದ್ರು ಅದರ ಮುಂದಿನ ಹಂತದಲ್ಲಿ ಸರ್ಕಾರವು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಅಥಣಿ ತಾಲೂಕು ತೆಲಸಂಗ ಗ್ರಾಮದ ವ್ಯಕ್ತಿಯೊಬ್ಬರು ಕಚೇರಿ ಕೆಲಸಕ್ಕಾಗಿ ಬೆಳಗಾವಿಗೆ ತೆರಳಬೇಕಾದ್ರೆ ಸುಮಾರು ಒಂದು ನೂರ ಎಪ್ಪತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗುತ್ತೆ. ಅಂದರೆ ಐದು ಗಂಟೆಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಮತ್ತೆ ಹಿಂದಿರುಗಿಸಲು ಬಸ್ಗಾಗಿ ಪರದಾಡಬೇಕಾಗುತ್ತೆ. ಸಂಜೆ ನಾಲ್ಕು ಗಂಟೆಯ ನಂತರ ಆ ಮಾರ್ಗದಲ್ಲಿ ಬಸ್ ಸೇವೆ ಬಹುತೇಕ ನಿಂತು ಹೋಗುತ್ತೆ. ಸರ್ಕಾರಿ ಬಸ್ ಸಾರಿಗೆ ಇಲಾಖೆ ಖಾಸಗಿ ಬಸ್ಗಳಿಗೆ ಪರವಾನಗಿ ನೀಡದೆ ಈ ಮಾರ್ಗದಲ್ಲಿ ಏಕಸ್ವಾಮ್ಯ ಹಕ್ಕು ತನ್ನದಾಗಿಸಿಕೊಂಡಿದೆ. ಪರಿಣಾಮವಾಗಿ ಜನರು ಯಾವುದೇ ಪರ್ಯಾಯವಿಲ್ಲದೆ ಸರ್ಕಾರಿ ಬಸ್ ಸೇವೆಯ ಕೊರತೆಯಿಂದ ಪರದಾಡ್ತಾ ಇದ್ದಾರೆ. ಆದರೆ ಈ ಭಾಗದ ನಾಯಕರಲ್ಲಿ ಯಾರೂ ಈ ವಿಷಯವನ್ನ ಸದನದಲ್ಲಿ ಪ್ರಸ್ತಾಪಿಸಿ ಜನರ ಪರ ಧ್ವನಿ ಎತ್ತಿಲ್ಲ. ಅಥಣಿ ಮಾತ್ರವಲ್ಲ, ಚಿಕ್ಕೋಡಿ ಮತ್ತು ಗೋಕಾಕ್ ತಾಲೂಕುಗಳು ಕೂಡ ತಮ್ಮದೇ ಸಮಸ್ಯೆಗಳನ್ನು ಮುಂದಿಟ್ಟು ಪ್ರತ್ಯೇಕ ಜಿಲ್ಲೆಗೆ ಹೋರಾಡ್ತಾ ಇವೆ. ಈ ತಾಲೂಕುಗಳು ಪ್ರತ್ಯೇಕ ಜಿಲ್ಲೆಗಳಿಗಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹೊಂದಿದ್ರೂ ಕೂಡ ಸರ್ಕಾರದ ಮುಂದೆ ಹಲವಾರು ಸವಾಲುಗಳಿವೆ. ಯಾದಗಿರಿ, ರಾಯಚೂರು, ವಿಜಯನಗರ, ರಾಮನಗರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಾಗಿ ವಿಭಜನೆಯಾದಾಗ ಸರ್ಕಾರ ಯಶಸ್ವಿಯಾಗಿ ಹೊಸ ಆಡಳಿತ ವ್ಯವಸ್ಥೆ ರೂಪಿಸಿತು. ಆದರೆ ಬೆಳಗಾವಿಯ ವಿಷಯದಲ್ಲಿ ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ಅದರ ಪ್ರಮುಖ ಕಾರಣವಾಗಿ ಮಹಾರಾಷ್ಟ್ರ ಸರ್ಕಾರದ ಹಕ್ಕು ಹೋರಾಟವನ್ನು ಉಲ್ಲೇಖಿಸಬಹುದು. ರಾಜ್ಯ ಪುನರ್ರಚನೆ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಜಾರಿಯಾದಾಗಿನಿಂದಲೇ ಮಹಾರಾಷ್ಟ್ರ ಸರ್ಕಾರ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಆಗ್ರಹಿಸ್ತಾ ಇದೆ. ಹೀಗಿರುವಾಗ ಬೆಳಗಾವಿಯ ವಿಭಜನೆ ನಡೆದರೆ ಕನ್ನಡಿಗರ ಸಂಖ್ಯೆ ಕಡಿಮೆಯಾಗುವ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ಸುಪ್ರೀಂ ಕೋರ್ಟ್ ಜನಾಭಿಪ್ರಾಯ ಸಂಗ್ರಹಣೆ ನಡೆಸಲು ತೀರ್ಮಾನಿಸಿದರೆ ಕರ್ನಾಟಕಕ್ಕೆ ಹಿನ್ನಡೆ ಉಂಟಾಗಬಹುದು ಎನ್ನುವ ಭೀತಿಯಿಂದ ಸರ್ಕಾರ ಎಚ್ಚರಿಕೆಯಿಂದ ವರ್ತಿಸ್ತಾ ಇದೆ. ಇನ್ನು ಇದಲ್ಲದೆ ಸರ್ಕಾರದ ಮುಂದೆ ಇನ್ನೊಂದು ದೊಡ್ಡ ಸವಾಲು ಏನಂದ್ರೆ ಹೊಸ ಆಡಳಿತ ಕಚೇರಿಗಳನ್ನು ನಿರ್ಮಿಸುವುದು ಮತ್ತು ಅದಕ್ಕಾಗಿ ಅಧಿಕಾರಿಗಳನ್ನು ನೇಮಕ ಮಾಡುವುದು. ಈಗಾಗಲೇ ಸರ್ಕಾರಿ ಖಜಾನೆ ಖಾಲಿಯಾಗಿರುವ ಸಂದರ್ಭದಲ್ಲಿ ಅನೇಕ ಇಲಾಖೆಗಳಲ್ಲಿ ಹುದ್ದೆಗಳು ಖಾಲಿಯೇ ಉಳಿದಿದೆ. ಇಂತಹ ಸಂದರ್ಭದಲ್ಲಿ ಹೊಸ ಜಿಲ್ಲೆಗಳನ್ನು ರಚಿಸುವಲ್ಲಿ ಸರ್ಕಾರಕ್ಕೆ ಆರ್ಥಿಕ ಬಿಕ್ಕಟ್ಟು ಎದುರಾಗುವ ಸಾಧ್ಯತೆ ಕೂಡ ಇದೆ. ಹೀಗೆ ಇರುವಾಗ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಾದರೂ ಯಾರು? ನಡೀತಾ ಇರುವ ಪ್ರತಿಭಟನೆಗಳು ಯಶಸ್ವಿ ಆಗ್ತಾವೋ ಅಥವಾ ಪ್ರತಿಭಟನೆಗಳು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದನ್ನು ಬಿಟ್ಟು ಜನರ ನಿಂದನೆಗೆ ಯಾವಾಗಾದರೂ ಕಿವಿಗೊಡುವವರು ಎನ್ನುವಂಥ ಪ್ರಶ್ನೆಗಳು ಮುಂದಾಗ್ತಾ ಇದೆ. ಈ ಬಾರಿ ಕನ್ನಡ ರಾಜ್ಯೋತ್ಸವಕ್ಕೆ ಡಿಜೆ ಹಾಡುಗಳು ಕುಣಿಯಲು ಮತ್ತು ವೇದಿಕೆಯಲ್ಲಿ ಭಾಷಣ ಮಾಡಲು ಹೋಗುವ ಮುನ್ನ ಪ್ರತಿಯೊಬ್ಬರು ಯೋಚಿಸಿ, ಬೆಳಗಾವಿ ವಿಭಜನೆ ಆಗಬೇಕಾ ಅಥವಾ ಬೇಡವಾ ಎಂಬುದು ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.